ಏನ್ ಸರ್ ಪ್ರೊಟೆಸ್ಟ್ ಈಗ?
ಇವತ್ತು ಸಾಮಾನ್ಯ ಸಭೆ ಪ್ರತಿ ತಿಂಗಳದಂತೆ ಈ ತಿಂಗಳಲ್ಲೂ ಕೂಡ ಇತ್ತು. ಹೋದ್ ಸತ ಜಿ ಬಿ ಬಂದಾಗ, ಸಾಮಾನ್ಯ ಸಭೆ ಬಂದಾಗ ಮಹಾಪೌರರು ಎಲೆಕ್ಷನ್ ಬಂತ. ಮಹಾಪೌರರು ಎಲೆಕ್ಷನ್ ಬಂದಾಗ ಏನಾಯ್ತು, ಇಲ್ಲ ಆ, ಮುಂದುವರಿದ ಜಿ ಬಿ ಅಂತೇಳಿ ಕೂಡ ನಮ್ಗೆ ನೋಟಿಸ್ ಎಲ್ಲ ಸದಸ್ಯರಿಗೂ ಕೂಡ ಬಂತು. ಮುಂದುವರಿದ ಜಿ ಬಿಯಲ್ಲಿ ಸುಮಾರು ಇಪ್ಪತ್ತು ವಿಷಯಗಳನ್ನ ಇದ್ದು, ಇವತ್ತು ಇಪ್ಪತ್ತು ವರ್ಷಗಳ ಎಲ್ಲರಿಗೂ ಕೂಡ ಬಂದಿದೆ ನೋಟಿಸ್ ಮುಂದುವರಿದ ಜಿ ಬಿ ಅಂತ ಹೇಳಿ. ಇವತ್ತು ಮುಂದುವರಿದ ಜಿ ಬಿಯಲ್ಲಿ ಇಪ್ಪತ್ತು ಸಬ್ಜೆಕ್ಟ್ದಾಗ ವಿಷಯಗಳಲ್ಲಿ ಇಪ್ಪತ್ತು ಸಬ್ ವಿಷಯಗಳಲ್ಲಿ ಒಂದು ವಿಷಯ ತೆಗ್ದಿದಾರೆ. ಅದು ಎಂತ ವಿಷಯ ತೆಗ್ದಿದಾರೆ ಅಂತಂತ ಹೇಳಿದ್ರೆ, ಇವತ್ತು ನಮ್ಗೆ ಹೇಳಕ್ಕೂ ನಾಚಿಕೆ ಆಗುವಂಥದ್ದು ಸಂಗತಿ ಇವತ್ತು ನಮ್ಮ ಆಡಳಿತದವರು ಮಾಡಕತ್ತಾರೆ. ಹತ್ತು ಕೋಟಿ ರೂಪಾಯಿ ಅನುದಾನ ರಾಜ್ಯ ಸರ್ಕಾರದಿಂದ ಎಸ್ ಎಫ್ ಸಿ ಅನುದಾನ ಕೂಡ ಇವತ್ತು ಬಂದಿದೆ. ಒಂದ್ಲಿಂತ್ರ ಹತ್ತು ಆ, ಒಂಬತ್ತು ವಾರ್ಡಿಗೆ ಅನುದಾನ ಬಿಡುಗಡೆ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರ. ನಮ್ಮ ಕಾರ್ಪೊರೇಷನ್ ಒಂದ್ ರೂಪಾಯಿನೂ ಒಂದಕ್ಕೆ ಅದಕ್ಕೆ ಕೊಡೋದು ಅವಶ್ಯಕತೆ ಇಲ್ಲ. ಹತ್ತು ಕೋಟಿ ರೂಪಾಯಿ ಕೆಲಸ ನೀವು ಕೆಲಸ ನೀವು ಮಾಡ್ಕೊರಿ ಅಂತ ಹೇಳಿ ಕಾರ್ಪೊರೇಷನ್ ಕೊಟ್ಟಿದೆ. ಇವತ್ತು ಆ ವಿಷಯ ಬಂದ್ರೆ ಅದೇ ವಿಷಯನ ತೆಗೆಯುವಂತ ಕೆಲಸ ಇವತ್ತು ಮಾಡ್ತಿದ್ದಾರೆ. ಇವತ್ತು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಆಗಲಿ, ನಮ್ಮ ಮಹಾಪೌರರಿಗೆ ಆಗಲಿ, ನಾವು ಅನುದಾನ ಕೇಳಿದ್ರೆ ಆರ್ಥಿಕ ಸ್ಥಿತಿ ಬ- ಸರಿ ಇಲ್ಲ, ನಮ್ಮ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಕೆಲಸ ಸರಿ ಇಲ್ಲ, ನಮ್ಮ ಕಡೆ ಆರ್ಥಿಕ ಪರಿಸ್ಥಿತಿ ಪ- ಸರಿ ಇಲ್ಲ ಅನ್ನೋಂಥ ಮಾತನ್ನ ಕೂಡ ಹೇಳ್ತಾರೆ. ಆದ್ರೆ ಇವತ್ತು ಹತ್ತು ಕೋಟಿ ರೂಪಾಯಿ ನಿಮ್ಗೆ ಕೊಟ್ಟಿದ್ದು ದುಡ್ಡನ್ನ ಸರಿಯಾಗಿ ಬಳಸ್ಕೊಳಕತ್ತಿಲ್ಲಲ್ಲ. ಇವತ್ತು ಸಬ್ಜೆಕ್ಟ್ ಅನ್ನ ತೆಗೆಯುವುದು ಬರೀ ರಾಜಕಾರಣ ಮಾಡೋದು, ಅದರಲ್ಲಿ ಒಂದು ಯಾ- ಯಾವುದೋ ಬರೀ ರಾಜಕಾರಣ ವ್ಯವಸ್ಥೆ ತಗೊಂಡ್ಬಂದು ಇವತ್ತು ಅದು ಸಬ್ಜೆಕ್ಟ್ ತಗೊಳ್ಳಾರಂತ ಕೆಲಸ ಮಾಡಕತ್ತಾರೆ. ಇವತ್ತು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲರೂ ಕೂಡ, ಇವತ್ತು ಮೂವತ್ತಾರು ಜನ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರು ಕೂಡ ಇವತ್ತು ಹೋರಾಟದ ಮೂಲಕ ಇವತ್ತು ಅವ್ರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಅದೇನಾದ್ರೂ ನೀವು ವಿಷಯ ನೀವು ತಗೊಂಡ್ ಬರ್ಲಿಲ್ಲ, ಹತ್ತು ಕೋಟಿ ರೂಪಾಯಿ ನಮ್ಮ ಮಹಾನಗರ ವ್ಯಾಪ್ತಿಯಲ್ಲಿ ಡೆವಲಪ್ಮೆಂಟ್ ಆಗುವಂತ ಕೆಲಸ ನೀವು ಏನಾದ್ರೂ ತಗೊಂಡ್ ಬರ್ಲಿಲ್ಲ ಅಂತ ಹೇಳಿದ್ರೆ, ನಾವು ಹೋರಾಟದ ಮೂಲಕ ನಮ್ಮ ನಿಮ್ಮ ಜೀವಿಯನ್ನ ಸಂಪೂರ್ಣವಾದಂತ ನಾವು ನಿಷೇಧ ಮಾಡ್ತೀವಿ, ಇಲ್ಲಿ ಬೈಕೌಟ್ ಮಾಡ್ತೀವಿ ಅನ್ನೋಂಥ ಮೂಲಕ ನಾವು ಹೇಳ್ತಾ ಇದ್ದೀವಿ.
Okay sir.